ಎಲ್ಲರಿಗೂ ನಮಸ್ಕಾರಗಳು ಮಗ. ಬಿಗ್ ಬಾಸ್ ಸೀಸನ್ ಹನ್ನೊಂದರ ವಿನ್ನರ್ಗೆ ಇದೀಗ ವೋಟಿಂಗ್ಸ್ ಕೂಡ ಓಪನ್ ಆಗಿವೆ. ಆಲ್ಮೋಸ್ಟ್ ಆಲ್ ಆಗಿ ಎರಡು ಮೂರು ದಿನದ ವೋಟಿಂಗ್ಸ್ ಕೂಡ ಓಪನ್ ಆಗಿವೆ, ವೋಟಿಂಗ್ಸ್ ಪಾಲ್ಸ್. ಇನ್ನು ಈ ವೋಟಿಂಗ್ ಅಲ್ಲಿ ಬಂದ್ಬಿಟ್ಟು ನಿನ್ನೆ ಬುಧವಾರ ರಾತ್ರಿ ಮತ್ತು ಇವತ್ತು ಬೆಳಗ್ಗೆಯಿಂದ, ಗುರುವಾರ ಬೆಳಗ್ಗೆಯಿಂದ ಯಾರಿಗೆ ಎಷ್ಟು ವೋಟ್ಸ್ ಬಂದಿವೆ ಮತ್ತು ಯಾರು ಮುನ್ಸೂಚನೆಯಲ್ಲಿದ್ದಾರೆ, ಯಾರು ಡೇಂಜರ್ ಝೋನ್ ಅಲ್ಲಿ ಇದ್ದಾರೆ ಅಂತ ತಿಳ್ಕೊಂಬರೋಣ ಬನ್ನಿ. ಇನ್ನು ನಮ್ಮ ಹನುಮಂತನ ಓಟು ಕೇಳಿದ್ರೆ ಕೂಡ ಶಾಕ್ ಆಗ್ತೀರಾ ನೀವು. ಹಾಗಾದ್ರೆ ಯಾರಿಗೆ ಎಷ್ಟು ವೋಟ್ಸ್ ಬಂದಿವೆ ಅಂತ ತಿಳ್ಕೊಂಬರೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನನ್ನ ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋ ಒಂದು ಲೈಕ್ ಕೊಡೋದು ಕೂಡ ಮರಿಬೇಡಿ. ಇನ್ನು ನಿಮಗೆಲ್ಲ ಗೊತ್ತಿರ್ಬೋದು, ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಬಂದ್ಬಿಟ್ಟು ಫಿನಾಲೆ ವೀಕ್ ಅಂತಾನೆ ಹೇಳ್ಬೋದು. ಇನ್ನೂ ಒಂದು ಏನಂತಂದ್ರೆ, ನಾಳೆ ಅಥವಾ ನಾಳೆ ನಾಳೆ ಮತ್ತು ನಾಡಿದ್ದು ಶನಿವಾರ ಹನ್ನೊಂದು ಗಂಟೆ, ಬೆಳಗ್ಗೆ ಹನ್ನೊಂದು ಗಂಟೆಗೆ ವೋಟಿಂಗ್ಸ್ ಕೂಡ ಕ್ಲೋಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಆ ಕಾರಣಕ್ಕಾಗಿ ಇನ್ನು ಯಾರ್ಯಾರು ಹೋಗಿ ಜಿಯೋ ಸಿನಿಮಾದಲ್ಲಿ ವೋಟಿಂಗ್ ಮಾಡಿಲ್ಲ, ಹೀಗೆ ಹೋಗಿ ವೋಟಿಂಗ್ ಮಾಡಿ. ಯಾಕಂತಂದ್ರೆ ನೀವು ಮಾಡೋ ನೈಂಟಿ ನೈನ್ ವೋಟಿಂದ ಆ ಸ್ಪರ್ಧೆಗೆ ಹೆಲ್ಪ್ ಆದರೆ ಆಗುತ್ತೆ ಅಂತಲೇ ಹೇಳ್ಬೋದು. ಆ ಕಾರಣದಿಂದ ವೋಟ್ಸ್ ಕೂಡ ಹಾಕಿ. ಇನ್ನೊಂದೇನಂತಂದ್ರೆ ನಮ್ಮ ಎಲ್ಲರಿಗೂ ಒಂದು ಗೊಂದಲ ಇರೋದು ಯಾರಪ್ಪ ಏನಪ್ಪ ಅಂತಂದ್ರೆ, ಈ ಬಾರಿಯ ಬಿಗ್ ಬಾಸ್ ಯಾರು ವಿನ್ ಆಗ್ಬೋದು ಅಂತ ಸ್ವಲ್ಪ ಎಲ್ಲರ ತಲೆಯಲ್ಲೂ ಕೂಡ ಅದೇ ಓಡ್ತಾ ಇದೆ ಅಂತಲೇ ಹೇಳ್ಬೋದು. ಇನ್ನೊಂದೇನಪ್ಪ ಅಂತಂದ್ರೆ, ಎಸ್ಪೆಷಲಿ ಬಂದ್ಬಿಟ್ಟು ವೋಟಿಂಗ್ಸ್ ಅನ್ನು ಕನ್ಸಿಡರ್ ಮಾಡಿ ಬಿಗ್ ಬಾಸ್ ವಿನ್ನರ್ನಾದ್ರೆ ಘೋಷಣೆ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಯಾರಿಗೆ ಎಷ್ಟು ವೋಟ್ಸ್ ಬಂದಿವೆ ಮತ್ತು ನಿನ್ನೆ ನೈಟ್ ಇಂದ ಮತ್ತು ಇವತ್ತು ಬೆಳಗ್ಗೆಯಿಂದ ವೋಟಿಂಗ್ಸ್ ಅಲ್ಲಿ ಯಾವ ಯಾವ ತರ ಡಿಫ್ರೆನ್ಸ್ ಆಗಿದೆ ಮತ್ತು ಯಾರಿಗೆ ಎಷ್ಟು ಲಕ್ಷ ಬಂದಿದೆ ಅಂತ ವೋಟ್ಸ್ ಅಂತ ತಿಳ್ಕೊಂಬರೋಣ ಬನ್ನಿ. ಇನ್ನು ಲಾಸ್ಟ್ ಬಾಟಮ್ ಲಾಸ್ಟ್ ಇಂದ ಬರೋಣ. ಯಾಕಂತಂದ್ರೆ ಸ್ವಲ್ಪ ಕುತೂಹಲ ಆದ್ರೆ ಇರಬೇಕು ನಮ್ಮ ಹನುಮಂತ್ ಅವರಿಗೆ ಎಷ್ಟು ವೋಟ್ಸ್ ಬಂದಿವೆ ಅಂತಂದು. ಆ ಕಾರಣದಿಂದಾಗಿ ಲಾಸ್ಟ್ ಬಾಟಮ್ ಅಲ್ಲಿ ಬಂದ್ಬಿಟ್ಟು ರಜತ್ ಕಿಶನ್ ಅವರಾದ್ರೆ ಇದಾರೆ ಅಂತ ಹೇಳ್ಬೋದು. ಈ ಈ ವೋಟಿಂಗ್ಸ್ ಬಂದ್ಬಿಟ್ಟು ಓವರ್ ಆಲ್ ಆಗೆಲ್ಲ ನಿನ್ನೆ ನೈಟ್ ಮತ್ತು ಇವತ್ತು ಬೆಳಗ್ಗೆಯಿಂದ ಅಷ್ಟೇ ವೋಟ್ಸ್ ಅಷ್ಟೇ ಅಂತ ಹೇಳ್ಬೋದು. ಆ ಕಾರಣದಿಂದಾಗಿ ಈ ವೋಟ್ಸ್ ಎಷ್ಟು ಬಂದಿದೆಯಪ್ಪ ಅಂತಂದ್ರೆ, ಬರೋಬ್ಬರಿ ರಜತ್ ಕಿಶನ್ ಅವರಿಗೆ ಬಂದ್ಬಿಟ್ಟು ಹದಿನೆಂಟು ಲಕ್ಷದ ಎಪ್ಪತ್ತಾರು ಸಾವಿರ ಪ್ಲಸ್ ವೋಟ್ಸ್ ಆದರೆ ಬಂದಿವೆ ಅಂತ ಹೇಳ್ಬೋದು. ನಿನ್ನೆ ನಿನ್ನೆ ಮತ್ತು ಇವತ್ತು ಎರಡು ದಿನದಲ್ಲಿ ಇಷ್ಟು ವೋಟ್ಸ್ ಆದರೆ ಬಂದಿವೆ ರಜತ್ ಕಿಶನ್ ಅವರಿಗೆ. ಹೌದು, ಯಾಕಂತಂದ್ರೆ ಎಲ್ಲ ಆಲ್ಮೋಸ್ಟ್ ಆಲ್ ಆಗಿ ಕರ್ನಾಟಕದ ಜನರೆಲ್ಲರೂ ವೋಟ್ ವೋಟ್ ಆದ್ರೆ ಮಾಡ್ತಾ ಇದ್ದಾರೆ ಮತ್ತು ಎಲ್ಲ ಸ್ಪರ್ಧಿಗಳಿಗೆ ಹಿಗ್ಗಮುಗ್ಗಾಗಿ ವೋಟ್ಸ್ ಆದ್ರೆ ಬರ್ತಾ ಇವೆ. ಇನ್ನು ಐದನೇ ಸ್ಥಾನದಲ್ಲಿ ಯಾರಿದ್ದಾರೆ ಅಂತಂದ್ರೆ ಅದು ಭವ್ಯ ಗೌಡ ಅವರಾದ್ರೆ ಇದಾರೆ ಅಂತಾನೆ ಹೇಳ್ಬೋದು. ಭವ್ಯ ಗೌಡ ಮತ್ತು ಮಂಜು ಅವರಿಗೆ ಇಬ್ಬರಿಗೆ ಕಾಂಪಿಟೇಷನ್ ಬಿದ್ದಂಗಿದೆ ಅಂತ ಹೇಳ್ಬೋದು. ಯಾಕಪ್ಪ ಅಂತಂದ್ರೆ ನಾಲ್ಕನೇ ಇದು ನಾಲ್ಕನೇ ಸ್ಲಾಟಿಗೆ ಇಬ್ಬರಿಗೆ ಕಾಂಪಿಟೇಷನ್ ಬಿದ್ದಿರೋ ತರ ಆದ್ರೆ ಕಾಣ್ತಾ ಇದೆ. ಇವರು ಭವ್ಯ ಗೌಡ ಅವರಿಗೆ ಬಂದ್ಬಿಟ್ಟು ಇಪ್ಪತ್ತೇಳು ಲಕ್ಷ ವೋಟ್ಸ್ ಬಂದ್ರೆ, ಮಂಜು ಅವರಿಗೆ ಬಂದ್ಬಿಟ್ಟು ಇಪ್ಪತ್ತೆಂಟು ಲಕ್ಷದ ಐವತ್ತು ಸಾವಿರ ಪ್ಲಸ್ ವೋಟ್ಸ್ ಆದ್ರೆ ಬಂದಿವೆ. ಒಂದು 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 ಅಥವಾ ಒಂದು ಲಕ್ಷ ಒಂದೂವರೆ ಲಕ್ಷ ಅಂತರದಲ್ಲೇ ಇಬ್ಬರಿಗೆ ಸ್ವಲ್ಪ ಡಿಫ್ರೆನ್ಸ್ ಆದ್ರೆ ಆಗಿದೆ ಅಂತ ಹೇಳ್ಬೋದು.
ಇಲ್ಲಿ ಇಬ್ಬರಲ್ಲಿ ಯಾರು ನಾಲ್ಕನೇ ಸ್ಥಾನಕ್ಕೆ ಹೋಗ್ತಾರೆ ಅದೇ ಒಂದು ದೊಡ್ಡ ಕುತೂಹಲ ಆದ್ರೆ ಇದೆ. ಇನ್ನು ಮೂರೇ ಮತ್ತು ಎರಡನೇ ಸ್ಥಾನದಲ್ಲೂ ಕೂಡ ಕಾಂಪಿಟೇಷನ್ ಬಿದ್ದಿದೆ ಅಂತ ಹೇಳ್ಬೋದು. ಅದು ಯಾರಪ್ಪ ಅಂತಂದ್ರೆ ತ್ರಿವಿಕ್ರಮ್ ಮತ್ತು ಮೋಕ್ಷಿತ. ಇವರಿಬ್ಬರಿಗೂ ಕೂಡ ಅದೇ ತರ ಆದ್ರೆ ಕಾಂಪಿಟೇಷನ್ ಆದ್ರೆ ಬಿದ್ದಿದೆ. ಇವರಿಗೆ ಅಂದ್ರೆ ಮೋಕ್ಷಿತ್ ಅವ್ರಿಗೆ ಎಷ್ಟು ಲಕ್ಷ ವೋಟ್ಸ್ ಬಂದಿವೆ ಅಂತಂದ್ರೆ ಮೋಕ್ಷಿತ್ ಅವ್ರು ಬಂದ್ಬಿಟ್ಟು ಮೂರನೇ ಸ್ಥಾನದಲ್ಲಿದ್ದಾರೆ. ಇನ್ನು ಇವನು ಇವ್ರು ತ್ರಿವಿಕ್ರಮ್ ಅವ್ರು ಬಂದ್ಬಿಟ್ಟು ಎರಡನೇ ಸ್ಥಾನದಲ್ಲಿ ಆದ್ರೆ ಇದ್ದಾರೆ. ಮೋಕ್ಷಿತ್ ಅವ್ರಿಗೆ ಎಷ್ಟು ವೋಟ್ಸ್ ಬಂದಿವೆ ಅಂತಂದ್ರೆ ಇವರಿಗೆ ಬಂದ್ಬಿಟ್ಟು ನಲವತ್ತೊಂದು ಲಕ್ಷ ವೋಟ್ಸ್ ಆದ್ರೆ ಬಂದಿವೆ ಅಂತ ಹೇಳ್ಬೋದು ಮೋಕ್ಷಿತ್ ಅವರು. ಇವರು ನಲವತ್ತೊಂದು ಲಕ್ಷ ವೋಟ್ಸ್ ತೆಗೆದುಕೊಂಡು ಇವರು ಮೂರನೇ ಸ್ಥಾನದಲ್ಲಿ ಆದ್ರೆ ಇದ್ದಾರೆ. ಇನ್ನು ಎರಡನೇ ಸ್ಥಾನದಲ್ಲಿ ಯಾರಿದ್ದಾರೆ ಅಂತಂದ್ರೆ ಅದು ತ್ರಿವಿಕ್ರಮ್ ಅವರಾದ್ರೆ ಇದ್ದಾರೆ. ತ್ರಿವಿಕ್ರಮ್ ಅವರಿಗೆ ಬಂದ್ಬಿಟ್ಟು ಬರೋಬ್ಬರಿ ನಲವತ್ತೆರಡು ಲಕ್ಷ ವೋಟ್ಸ್ ಆದ್ರೆ ಬಂದಿವೆ. ಇವರಿಬ್ಬರಲ್ಲೂ ಕೂಡ ಒಂದೇ ಒಂದು ಲಕ್ಷ ಡಿಫ್ರೆನ್ಸ್ ಆದ್ರೆ ಇದೆ ಅಂತ ಹೇಳ್ಬೋದು. ಆ ಕಾರಣದಿಂದಾಗಿ ಇಬ್ಬರಲ್ಲಿ ಯಾರು ವಿನ್ ಆದ್ರೂ ಅಚ್ಚರಿ, ಎರಡನೇ ಸ್ಥಾನಕ್ಕೆ ಬಂದ್ರು ಯಾರು ಅಚ್ಚರಿ ಇಲ್ಲ ಅಂತ ಹೇಳ್ಬೋದು. ಒಂದು ಲಕ್ಷ ವೋಟ್ಸ್ ಅಂದ್ರೆ ಇವತ್ತು ಪೂರ್ತಿ ಎಲ್ಲ ವೋಟಿಂಗ್ಸ್ ನೋಡ್ಕೊಂತ ಹೋದ್ರೆ ಡಿಫ್ರೆನ್ಸ್ ಆದ್ರೂ ಆಗ್ಬೋದು. ಆ ಕಾರಣದಿಂದಾಗಿ ಯಾರು ವಿನ್ ಆಗ್ತಾರಂತ ಹೇಳಕ್ಕೆ ಆಗಲ್ಲ. ಇನ್ನು ಮೊದಲನೇ ಸ್ಥಾನ ಹನುಮಂತು ವೋಟ್ಸ್ ಅಂತೂ ಕೇಳಲೇಬೇಡಿ. ಆ ಥರ ಜನರು ಪ ಆ ಥರ ಸಪೋರ್ಟ್ ಮಾಡ್ತಾ ಇದ್ದಾರೆ ಮತ್ತು ಇವರು ವೋಟ್ಸ್ ಕೇಳಿದ್ರೆ ಎಲ್ಲರಿಗೂ ಕೂಡ ಶಾಕ್ ಆಗುತ್ತೆ. ಆ ಥರ ವೋಟ್ಸ್ ಆಗ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. Day by day day by day increase ಆದರೆ ಆಗುತ್ತೆ ಮತ್ತು ಇನ್ಕ್ರೀಸ್ ಆಗ್ತಾ ಆದರೆ ಹೋಗ್ತಾ ಇದೆ. ಇನ್ನು ಡೌನ್ ಅಂತೂ ಆಗ್ತಾ ಇಲ್ಲ ಇವ್ರ ವೋಟಿಂಗ್ ರಿಸಲ್ಟ್. ಇನ್ನು ಹನುಮಂತ್ ಅವ್ರಿಗೆ ಎಷ್ಟು ಲಕ್ಷ ವೋಟ್ಸ್ ಬಂದಿವೆ ಅಂತ ಅಂದರೆ ಬರೋಬ್ಬರಿ ಅರವತ್ತಾರು ಲಕ್ಷ ಪ್ಲಸ್ ವೋಟ್ಸ್ ಆದರೆ ಬಂದಿವೆ ಅಂತಲೇ ಹೇಳ್ಬೋದು. ಹನುಮಂತ್ ಅವ್ರ ವೋಟ್ಸ್ ಅಂದರೆ ಸೈಕ್ ಅಂತಲೇ ಹೇಳ್ಬೋದು. ಆ ಥರ ಸಪೋರ್ಟ್ ಆದ್ರೆ ಮಾಡ್ತಾ ಇದ್ದಾರೆ ಕರ್ನಾಟಕದ ಜನರು. ಇನ್ನು ಇಲ್ಲಿ ಒಂದು ಏನಪ್ಪ ಅಂತಂದ್ರೆ ಈ ಬಾರಿಯ ಬಿಗ್ ಬಾಸ್ ವಿನ್ನರ್ ಬಂದ್ಬಿಟ್ಟು ಓವರ್ ಆಲ್ ಆಗಿ ಕನ್ಸಿಡರ್ ಮಾಡಿ ಮಾಡಿ ಏನಾದರೂ ವಿನ್ನರ್ನ ಘೋಷಣೆ ಮಾಡೋದಾದ್ರೆ ಹನುಮಂತ್ ಅವ್ರು ವಿನ್ ಆಗ್ತಾರಾ ಇಲ್ವಾ ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಪಕ್ಕ ವೋಟಿಂಗ್ ರಿಸಲ್ಟ್ ಮೇಲೆ ಇವ್ರು ಹಂಡ್ರೆಡ್ ಪರ್ಸೆಂಟ್ ಕೊಡೋದಾಯ್ತು ಅಂತಂದ್ರೆ ಪಕ್ಕ ಹನುಮಂತ್ ಅವರೇ ವಿನ್ ಆಗೋದು, ಬರೆದಿಟ್ಕೊಳ್ಳಿ. ಇನ್ನು ನಿಮ್ಮ ಪ್ರಕಾರ ಯಾರು ವಿನ್ ಆಗ್ಬೋದು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇನ್ನು ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನನ್ನ ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋ ಒಂದು ಲೈಕ್ ಕೊಡೋದು ಕೂಡ ಮರಿಬೇಡಿ.